ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು. ಈ ತಾಯ ಪೂ.
ವೀರಭದ್ರೇಶ್ವರ ಮತ್ತು ವೀರಭದ್ರಕಾಳಿ ಅಮ್ಮನವರಿಗೆ ವಂದಿಸುತ್ತಾ, ನಾನು ಸಾಕಷ್ಟು ವರ್ಷಗಳಿಂದ ನರಳಂತಿದ್ದೆ. ಸುಮಾರು ಮೂವತ್ತು ವರ್ಷಗಳಿಂದ ನನಗೆ ಯಾವುದೋ ಒಂದು ಇಡೀ ಕುಟುಂಬವನ್ನು ನಾಶ ಮಾಡ್ತಾಯಿತ್ತು. ನಾನು ಸಾಕಷ್ಟು ದೇವಸ್ಥಾನಗಳಿಗೆ ಹೋಗಿ ಮತ್ತು ಸಾಕಷ್ಟು ಮಂತ್ರವಾದಿಗಳನ್ನು ನೋಡಿ ಸಾಕಷ್ಟು ಕಡೆ ಹೋದ ಎಲ್ಲೂ ನನಗೆ ಪರಿಹಾರ ಸಿಕ್ಕದೆ ಅಂತ ಮಟ್ಟದಲ್ಲಿ ಇನ್ನು ನನಗೇನು ಇನ್ನು ಆತ್ಮಹತ್ಯೆಯೇ ಒಂದು ದಾರಿನ ಅಂದ್ಕೊಂಡಿದ್ದೆ. ಕೊನೆಯ ನಂತರದಲ್ಲಿ ಯೂಟ್ಯೂಬಲ್ಲಿ ನೋಡಿ ನಾನು ಈ ಒಂದು ದೇವಸ್ಥಾನಕ್ಕೆ ಬಂದೆ. ಈ ದೇವಸ್ಥಾನದಲ್ಲಿ ಆ ಗುರುಗಳಿಂದ ನನಗೆ ಒಂದು ಕಪ್ಪು ಕಾಯಿಯನ್ನು ಕೊಟ್ಟರು. ಅದನ್ನು ನಾನು ಮನೆಗೆ ತಗೊಂಡು ಹೋಗಿ ಪ್ರಯೋಗ ಮಾ ಪ್ರಯೋಗ ಮಾಡಿದಾಗ ನಂತರದಲ್ಲಿ ಆ ಒಂದು ದುಷ್ಟ ರಾಕ್ಷಸನನ್ನು ಸಂಹಾರ ಮಾಡಲಿಕ್ಕೆ ಅದೇ ಕಾಯಿನೇ ಕಾರಣ ಆಯಿತು. ಇಷ್ಟು ಹೇಳಿ ನನ್ನ ಮಾತನ್ನು.